ನಮಸ್ಕಾರ ವೀಕ್ಷಕರೇ, ರಾಜ್ಯದಲ್ಲಿ ಏನು ರಾಜಕೀಯ ಬೆಳವಣಿಗೆ ಆಗಿದೆ, ಈ ಹಿನ್ನೆಲೆಯಲ್ಲಿ ಮಾಜಿ ಅಧ್ಯಕ್ಷರು ಹಾಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಿ ಜೆ ಪಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ನೆಲ್ಲಿರ ಚಲನ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ರಾಜ್ಯದಲ್ಲಿ ಇತ್ತೀಚೆಗೆ ಪಾದಯಾತ್ರೆ ಮಾಡಿದ್ರಿ, ಕಾಂಗ್ರೆಸ್ ಸರ್ಕಾರನ ಉರುಳಿಸೇಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಿ. ಏನನ್ನಿಸ್ತದೆ, ದಿಢೀರ್ ಬೆಳವಣಿಗೆ ಆಯ್ತಲ್ಲ, ಪ್ರಾಸಿಕ್ಯೂಷನ್ ನಿಮ್ಮ ಪರ ಆಯ್ತಲ್ಲ?
ಕಾಂಗ್ರೆಸ್ ಸರ್ಕಾರ ಉಳಿಸಬೇಕಂತ ತೀರ್ಮಾನ ಮಾಡಲಿಲ್ಲ. ಕಾಂಗ್ರೆಸ್ನ ಮುಖ್ಯಮಂತ್ರಿಯವರ ಭ್ರಷ್ಟಾಚಾರವನ್ನು ಜನತೆ ತಿಳಿಸಬೇಕು. ಏನು ಮೂಡದಲ್ಲಿ ಅವರು ಹದಿನಾಲ್ಕು ಸೈಟನ್ನು ಕಾನೂನು ಬಾಹಿರವಾಗಿ ಹೊಂದ್ಕೊಂಡಿದ್ದಾರೆ, ಅದನ್ನು ಜನತೆ ತಿಳಿಸಬೇಕು ಮತ್ತು ಅವರ ವಿರುದ್ಧ ಕಾನೂನು ಕ್ರಮ ಹೇಳಬೇಕೆಂಬ ಉದ್ದೇಶದಿಂದ ಪಾದಯಾತ್ರೆ ಮಾಡಿದ್ವಿ ಅಷ್ಟೇ ನಾವು.
ಸರ್, ಈಗ ಪಾದಯಾತ್ರೆ ನಿಮಗೆ ಯಶಸ್ಸಿ ಅಂತ ಅನಿಸ್ತಾ ಇದೆ, ಅದರ ಪ್ರಯತ್ನವಾಗಿದ್ದು ಆಯ್ತಾ ಅಂತ?
ಹೌದು, ಅದರೊಂದು ಭಾಗವಾಗಿ ಇಷ್ಟ ಆಗಿದೆ, ಇನ್ನೂ ಆಗಿಲ್ಲ, ಆಗ್ತದೆ.
ಆಗಿಲ್ಲ. ಏನು ನಿರೀಕ್ಷೆ ಮಾಡ್ತಿದ್ರಿ? ಮತ್ತೆ ಒತ್ತಡ ಆಗ್ತಾಯಿದ್ರೆ?
ಅಲ್ಲ, ಅವರ ವಿರುದ್ಧ ಅಲ್ಲ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು.
ಹ್ಞೂ,
ಅವ್ರೇನು ಮಾಡಿದ್ದಾರೆ ಒಪ್ಕೋಬೇಕು. ಅವರು ಏನು ಕಪ್ಪು ಚುಕ್ಕೆ ಇಲ್ಲ ಅಂತ ಅವರೇ ಬಿಂಬಿಸ್ಕೊಂಡಿದ್ದರು, ಬರೀ ಚುಕ್ಕೆಗಳಲ್ಲೇ ಕಪ್ಪಲ್ಲೇ ಮುಳುಗೋಗಿದ್ದಾರೆ ಅವರು.
ಓಕೆ. ಹಾಂ,
ಅದು ಜನ ತಿಳಿಸುವಂಥ, ಹೌದು, ಜನ ತಿಳಿಸುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷವಾಗಿ ಮಾಡ್ತಿದ್ದೀವಿ ಅಷ್ಟೇ ನಾವು.
ಈಗ ಫುಲ್ ಕಪ್ಪಾಗ್ಬಿಟ್ಟಿದೆ. ಹೌದು, ಮಾಡ್ತಾಯಿರ್ತೀವಿ ಸರ್. ಅಂತಿಗೆ ಮೊದಲ ಹಂತದಲ್ಲಿ ಒಂದು ಜಯ ಸಿಕ್ತು ಅಂತಾರೆ, ಒಂದು ವರ್ಷದ ನಾಲ್ಕು ತಿಂಗಳು
ಜಯ ಅಂತ ಅಲ್ಲ, ಅದು ನಮ್ಮ ಹೋರಾಟಕ್ಕೆ ಒಂದು ಫಲ ಸಿಕ್ಕಿದ ರೀತಿ ಇದೆ ಅಷ್ಟೇ.
ಆಯ್ತಾಯ್ತು ಸರ್. ಈಗ ಕೊಡಗು ಜಿಲ್ಲೆಯ ವ್ಯಾಪ್ತಿಗೆ ಬರೋದಾದರೆ ಸರ್, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಭದ್ರಕೋಟೆ ಬಿ ಜೆ ಪಿ ಕೈ ಚೆಲ್ಬಿಟ್ರಲ್ಲ ಸರ್ ಈಗ?
ಇಲ್ಲ, ಭದ್ರಕೋಟೆಯಾಗೇ ಇದೆ. ಒಂದೋ ಒಂದು ಚುನಾವಣೆ ಒಂದು ಆಕಸ್ಮಿಕ ಗೆಲುವಾಗಿದೆ ಅಷ್ಟೇ ಅವರಿಗೆ.
ಹಾಂ,
ಒಂದು ನಾಲ್ಕು ಸಾವಿರ ಓಟಲ್ಲಿ ಗೆದ್ದು ದೊಡ್ಡ ಗೆಲುವಲ್ಲ. ಏನೋ ನಮ್ಮ ಮಧ್ಯೆ ಇದ್ದಂಥ ಸಣ್ಣ ಸಣ್ಣ ಗೊಂದಲಗಳಿಂದ ನಾವು ಸೋತಿದ್ದೇವೆ ಹೊರತು, ತದನಂತರ ಆದಂಥ ಚುನಾವಣೆ, ಲೋಕಸಭಾ ಚುನಾವಣೆ ಇರ್ಬೋದು, ವಿಧಾನ ಪರಿಷತ್ ಚುನಾವಣೆ ಇರ್ಬೋದು, ಇಲ್ಲ ಭಾಜಪ ಗೆಲ್ತಾ ಬಂದಿದೆ.
ಹ್ಞೂ,
ಅವ್ರ ಶಾಸಕರ ಹುಟ್ಟೂರಲ್ಲೇ ಒಂದು ಪ್ಯಾಕ್ಸ್ ಚುನಾವಣೆ ಅಭೂತಪೂರ್ವ ಗೆಲುವು ಸಿಕ್ಕಿದೆ ನಮಗೆ. ಕಾರ್ಯಕರ್ತರು ನಮ್ಮೊಂದಿದ್ದಾರೆ, ಮತದಾರರು ನಮ್ಮೊಂದಿದ್ದಾರೆ.
ಮುಂದಿನ ಚುನಾವಣೆ ಅನುಕೂಲಕರ ವಾತಾವರಣ ಆಗುತ್ತೆ ಅಂತೀರ?
ಖಂಡಿತವಾಗಲು
ಬಿ ಜೆ ಪಿ ಭದ್ರಕೋಟೆ ಹಾಗೇನೇ ಇರೋದು?
ಭದ್ರಕೋಟೆ ಹಾಗೆ ಉಳ್ಕೊಂಡಿದೆ. ಬರುವಂಥ ಜಿಲ್ಲಾ ಪಂಚಾಯತ್ ತಾಲೂಕು ಚುನಾವಣೆ ನೋಡ್ಬೋದು ನಾವು.
ಏನಾದ್ರು ಒಂದು ಪವಾಡ ಮಾಡ್ತೀರಿ?
ಪವಾಡ ಇಲ್ಲ, ಏನು ಭಾರತೀಯ ಜನತಾ ಪಾರ್ಟಿ ಜನ ಬೆಂಬಲ ಇದೆ, ಅದನ್ನು ಮಾಡ್ತಾರೆ ಅಷ್ಟೇ ಅಷ್ಟೇ.
ತೋರಿಸ್ತೀರಿ ನೀವು, ಜನ ಬೆಂಬಲನ ತೋರಿಸ್ಕೊಡ್ತೀರಿ ಸರಿ.
ಹೌದು.
ಗ್ಯಾರಂಟಿ ಯೋಜನೆ ಸ್ವಲ್ಪ ಏನಾದ್ರು ತೊಂದರೆ ಆಗ್ತಿದೆ, ನಿಮ್ಗೆ ಅನುಕೂಲ ವಾತಾವರಣ ಆಗುತ್ತೆ ಹೆಂಗೆ ಅದು?
ಇಲ್ಲ, ಕೊಡಗಿನ ಮಟ್ಟಿಗೆ ಗ್ಯಾರಂಟಿ ಯೋಜನೆಯಲ್ಲಿ ಏನು ಅಷ್ಟೇನು ಭಾಜಪ ತೊಂದರೆ ಇಲ್ಲ. ಅದರಿಂದ ಬಿ ಜೆ ಪಿ ಯಾವ ತೊಂದರೆ ಇಲ್ಲ.
ಹ್ಞೂ
ಇದ್ದಿದ್ದರೆ ಚುನಾವಣೆ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ ಮತ ಅವ್ರು ಜಾಸ್ತಿ ಬರಬೇಕಿತ್ತು.
ಹ್ಞೂ
ಏನು ಕಳೆದ ಬಾರಿ ಎಂಬತ್ನಾಲ್ಕು ಸಾವಿರ ಮತ ತಗೊಂಡು ಈ ಬಾರಿ ಎಪ್ಪತ್ತೈದು ಸಾವಿರ ಮತ ತಗೊಂಡಿದ್ದೀವಿ ನಾವು. ಕೇವಲ ಸಣ್ಣ ಮತಗಳ ಅಂತರ ಮಾತ್ರ ಕಾಂಗ್ರೆಸ್ ಕಡಿಮೆ ಆಗಿದೆ ನಮಗೆ ಅಷ್ಟೇ.
ಅಲ್ಲ, ಈ ಕ್ಷೇತ್ರದಲ್ಲಿ ಈಗ ಜನಪ್ರಿಯ ನಾಯಕರು ಬಂದರು, ನಮಗೆ ಪಕ್ಷ ಬಲ, ದೊಡ್ಡ ಬಲ ಸಿಕ್ಕಿದೆ ಅಂತೇಳಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ನಾಯಕರು ಎಲ್ಲ ಹೇಳ್ತಿದ್ದಾರೆ. ನಾವು ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ, ಇನ್ನೂ ಕಾಲಾವಕಾಶ ಇದೆ, ಎಲ್ಲ ಸಮಸ್ಯೆ ಬಗೆಹರಿಸ್ತೀವಿ ಅಂತೇಳಿ ಅವರು ಭಾರಿ ದೊಡ್ಡ ಪ್ರಮಾಣದಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಜನ ಅದಕ್ಕೆ ಏನಾದ್ರು ಒಲವು ಆಗ್ತಾರಂತ?
ಜನಪ್ರಿಯ ಅಂತ ಹೇಳ್ತಾ ಇಲ್ಲ, ಏನು ಅಭಿವೃದ್ಧಿ ಮಾಡಿದೆ ಅಂತ ಹೇಳಿದ್ರೆ ಇನ್ನೂರೈವತ್ತು ಕೋಟಿ ತಂದೀನಿ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ
ಅದು ಪಟ್ಟಿ ಬಿಡುಗಡೆ ಮಾಡಲಿ ಅವರು. ಆ ಇನ್ನೂರೈವತ್ತು ಕೋಟಿಯಲ್ಲಿ ಅವರೊಂದು ವಾಗ್ದಾನ ಮತ್ತು ಅನುಷ್ಠಾನ ಅಂತ ಒಂದು ಹುಟ್ಟಿದ ಹಬ್ಬ ದಿವಸ ಬಿಡುಗಡೆ ಮಾಡಿದರು.
ಹ್ಞೂ
ಅದೇ ಭಾರತೀಯ ಜನತಾ ಪಾರ್ಟಿ ಕೆ ಜಿ ಬೋಪಿ ತಂದಂಥ ಅನುದಾನ ತೋರಿಸಿದ್ದಾರೆ ಅವರು.
ಅಮೃತ ಯೋಜನೆ ವಿರಾಜಪೇಟೆಗೆ ಐವತ್ತ್ಮೂರು ಕೋಟಿ ತಂದಿರೋದು ಬಿ ಜೆ ಪಿ ಸರ್ಕಾರದ ವತಿಯಿಂದ, ಅದನ್ನು ತೋರಿಸ್ಕೊಂಡಿದ್ದಾರೆ ಅವರು. ಬಿರ್ನಾಣಿ ನೀಟುಗೊಂದಲ್ಲಿ ಚೆಕ್ ಡ್ಯಾಮ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ, ಅದು ಎಮ್ ಎ ಡಿ ಮೂಲಕ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ಕೆ ಜಿ ಬೋಪಯ್ಯನವರು ಉದ್ಘಾಟನೆ ಮಾಡಿದ್ದಾರೆ, ಅದನ್ನು ತೋರಿಸ್ಕೊಂಡಿದ್ದಾರೆ. ಹಾಗೆ ಇನ್ನೂರೈವತ್ತು ಕೋಟಿ ಹೇಳ್ತಿದ್ದಾರೆ ಹೊರತು ತಂದಿಲ್ಲ ಅವರು. ಏನು ಇಪ್ಪತ್ತೈದು ಮೂವತ್ತು ಕೋಟಿ ಬಂದಿದೆ ನಮಗಿರೋ ಮಾಹಿತಿ ಪ್ರಕಾರ ಅಷ್ಟೇ, ಬಿಟ್ಟರೆ ಬೇರೆ ಯಾವ ಅನುದಾನ ಬರಲಿಲ್ಲ.
ಹ್ಞೂ
ಯಾವ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯತೆ ಇಲ್ಲ ಅವರ ಕಡೆಯಿಂದ.
ಅಲ್ಲಾಗ ಆಗ ಅವರೆಲ್ಲ ಹೇಳ್ತಿರೋದು ಅಷ್ಟು ಸಮಂಜಸ.
ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಲ್ಪ ಜಾಸ್ತಿ ಅವರು ಪ್ರಚಾರ ಮಾಡ್ತಿದ್ರು ಅಷ್ಟೇ.
ನಿಮಗೆ ಹೆಂಗೆ ಪ್ರಚಾರ ಕಡಿಮೆ, ನಿಮ್ಗೆ ಯಾಕಾಯ್ತು ಹಂಗೆ?
ನಮ್ಮ ಪ್ರಚಾರ ನಾವು ನೈಜ ವಿಚಾರವನ್ನು ಜನತೆ ಮುಂದಿಡ್ತಿದ್ದೀವಿ, ಅವರು ಸುಳ್ಳನ್ನು ಹೇಳ್ತಿದ್ದಾರೆ. ಇವಾಗ ಸದ್ಯದಲ್ಲಿ ಜನ ನಂಬ್ತಾ ಇದ್ದಾರೆ, ಜನರಿಗೆ ಅರ್ಥ ಆಗ್ತದೆ ಇವತ್ತು.
ಆದರೆ ನೀವು ಪ್ರಚಾರದಲ್ಲಿ ಕ ನೀವು ಕೊರತೆ ಅನುಭವಿಸ್ತಿದ್ದೀರಾ ಅಂತ.
ಇಲ್ಲ ಇಲ್ಲ ಇಲ್ಲ, ಮುಂದೆ ಸರಿಪಡಿಸ್ಕೋತೀವಿ.
ಹ್ಞೂ ಸರಿಪಡಿಸ್ಕೊಳ್ತೀವಿ ಸರ್. ಈಗ ಗ್ಯಾರಂಟಿ ಯೋಜನೆ ಬಂತು, ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಅದನ್ನು ನೀವೇನಾದರೂ ಹೆಚ್ಚಾಗಿ ಫೋಕಸ್ ಮಾಡ್ತಾರೆ? ಒಂದು ಮೂರು ತಿಂಗಳಿಂದ ಬರಲಿಲ್ಲ ಜನರಿಗೆ, ಆ ಥರದ್ದೊಂದು.
ಹೌದು, ಈ ಗ್ಯಾರಂಟಿ ಯೋಜನೆ ಅವರದ್ದು ದೊಡ್ಡ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಜನತೆ ಕೊಡಬೇಕು ಅವರು, ಅವ್ರು ಕೊಟ್ಟ ಮಾತಿನ ನಡ್ಕೋಬೇಕು ಅವರು, ಕೊಡಲಿ ಎಲ್ಲರಿಗೂ.
ಹ್ಞೂ
ಈಗ ಬಾ ಭಾರತೀಯ ಜನತಾ ಪಾರ್ಟಿ ಸ ಕಾಂಗ್ ವಿರೋಧ ಪಕ್ಷ ಕೂತ ಮೊದಲೇ ಹೇಳಿದ ಜನತೆ ಕೊಡಿ, ನೀವು ಹೇಳಿದ ಐದು ಯೋಜನೆ ಕೊಡಬೇಕಂತ ನಮ್ಮ ಒತ್ತಾಯ ಇತ್ತು, ಅದರಲ್ಲಿ ಕೊಡಬೇಕಂತ ಕೊಡ್ತಾ ಇದ್ದಾರೆ.
ಹಾಂ
ಅವ್ರು ಹಣಕಾಸು ಇಲ್ಲ ಅವರ ಹತ್ರ ಕೊಡೋಕ್ಕೆ. ಏನು ಎಸ್ ಸಿ ಎಸ್ ಟಿಗೆ ಇಟ್ಟಿಂತ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ಕೋಟಿ ಹಣ ಏನು ನಮ್ಮ ಬಿ ಜೆ ಪಿ ಸರ್ಕಾರ ಇಟ್ಟಿತ್ತು, ಅದನ್ನು ಬಳಸ್ಕೊಂಡಿದ್ದಾರೆ ಅವರು.
ಓಕೆ
ದೀನ ದಲಿತರ ಪರ, ಅಹಿಂದ ಪರ ಅಂತ ಹೇಳಿದ ಮುಖ್ಯಮಂತ್ರಿ ಅವರ ಹಣವನ್ನೇ ಇವತ್ತು ಗ್ಯಾರಂಟಿ ಯೋಜನೆ ಹಾಕುವಂಥ ಕೆಲಸ ಮಾಡಿದ್ದಾರೆ.
ಸರ್, ಪಕ್ಷ ಸಂಘಟನೆ ತಾವೊಬ್ಬರು ಮಾಜಿ ಅಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ಯಶಸ್ವಿ ಮಾಡಿ ಮತ್ತು ತಮ್ಮ ಅವಧಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಯನ ತಂದುಕೊಟ್ಟಂಥ ಕೀರ್ತಿ ನಿಮಗೆ ಸಲ್ತದೆ. ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದೀರಿ, ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಅಂದರೆ ಅದು ಅತ್ಯಂತ ದೊಡ್ಡ ಜವಾಬ್ದಾರಿ. ಸರ್, ಪಕ್ಷ ಸಂಘಟನೆ ಯಾವ ರೀತಿ ಆಗ್ತಾಯಿದೆ ಅಂತ?
ಪಕ್ಷ ಸಂಘಟನೆ ಸ್ವಲ್ಪ ಅಂತ ಹೇಳೋ ಒಂದು ಮನೋಭಾವ ನಮ್ಮ ಕಾರ್ಯಕರ್ತರ ಮಧ್ಯೆ ಬಂದಿದೆ, ಅದು ಮುಂದೆ ಸರಿ ಆಗ್ತದೆ. ಈಗ ಏನು ಕಾಂಗ್ರೆಸ್ ಅವರು ತುಂಬ ಓಡಾಡ್ತಿದ್ದಾರೆ, ಅವ್ರು ಗೆದ್ದಿದ್ದೀವಿ ಅಂತ, ಸರಿ ಆಗ್ತದೆ. ಸಂಘಟನೆ ಏನು ಕೊರತೆ ಇಲ್ಲ, ಸ್ವಲ್ಪ ನಮ್ಮಲ್ಲೂ ಸ್ವಲ್ಪ ನಾಯಕರುಗಳ ಒಳ ಒಪ್ಪಂದಗಳು ಅಂಥದ್ದೆಲ್ಲ ಇವತ್ತು ಸಂಘಟನೆಗೆ ಒಂದು ಕೊರತೆ ಕಾಣ್ತಿದೆ ಅಷ್ಟೇ, ಅದು ಮುಂದೆ ಸರಿಪಡಿಸ್ತಾರೆ.
ಎಲ್ಲ ಈಗ ನಾಯಕರುಗಳು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ ಸರ್, ಎಲ್ಲ ಚರ್ಚೆ ಆಗ್ತಾಯಿದೆ.
ಗೊತ್ತಿದೆ, ಎಲ್ಲ ಎಲ್ಲರಿಗೂ ಗೊತ್ತಿದೆ, ಅದು ಓಪನ್ ಸೀಕ್ರೆಟೇ ಇದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರಗಳೇ ಎಲ್ಲರಲ್ಲಿ ಇರುವಂಥದ್ದು.
ಹಾಂ, ಅದನ್ನೆಲ್ಲ ಸರಿಪಡಿಸೋ ಕೆಲಸ ಆಗ್ತಾ ಇದೆಯಾ ಸರ್ ಏನಾದ್ರು?
ರಾಜ್ಯ ಬಿ ಜೆ ಪಿ ಸರಿಪಡಿಸ ಅನ್ನೋ ವಿಶ್ವಾಸ ನಮಗಿದೆ.
ಓಕೆ ಓಕೆ ಆಗ ಪಕ್ಷ ಸಂಘಟನೆ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಆಗ್ತಾ ಇದೆ ಅಂತ ಹೇಳ್ಬೋದು.
ಅಲ್ಲ, ಮಾಡ್ತೀವಿ, ಮುಂದೆ ಮಾಡ್ತೀವಿ.
ಅದಕ್ಕಾದಂಥ ಒಂದು ಏನಾದರೂ ಸೆಟಪ್ ಏನಾದ್ರು ಆಗ್ತಾ ಇದೆಯಲ್ಲ?
ಇಲ್ಲ, ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ಪಕ್ಷ ಎಲ್ಲ ಕಡೆ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ, ತೊಂದರೆ ಇಲ್ಲ, ಎಲ್ಲ ಮಂಡಲ ಆಗ್ತಾ ಇದೆ.
ಹಾಂ,
ಇಲ್ಲ, ವಿರಾಜಪೇಟೆ ಕ್ಷೇತ್ರದಲ್ಲಿ ಸ್ವಲ್ಪ ಶಾಸಕರು ಇರುವುದರಿಂದ, ಸ್ವಲ್ಪ ಆ್ಯಕ್ಟಿವ್ ಶಾಸಕರು ಇರುವುದರಿಂದ ಸ್ವಲ್ಪ ಹಿನ್ನಡೆ ಅಂತಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕಾರ್ಯ ಎದುರಿಸುವಂಥದ್ದು ಬೆದರಿಸುವಂಥದ್ದು ಮಾಡ್ತಿದ್ದಾರೆ ಅವರು.
ಸ್ವಲ್ಪ ಹಿನ್ನಡೆ ಆಗ್ತಾಯಿದೆ. ಹಾಂ, ಆ ಪ್ರಕ್ರಿಯೆಗೆ ಬಂದಿದೆ ಸರ್, ಒಪ್ತೀರಾ ನೀವು ಅದನ್ನು?
ಬಂದಿದೆ ಬಂದಿದೆ ಮುಂದೆ ಗೊತ್ತಾಗ್ತದೆ ಅದು.
ಅಲ್ಲ, ನಾವು ಯಾರೂ ಇಲ್ಲ, ನಮಗೆ ವಿರೋಧಿ ಅನ್ನೋದಿಲ್ಲ, ನಾವು ಎಲ್ರಿಗೂ ಶಾಸಕರು, ನಾವು ಕೆಲಸ ಮಾಡ್ತಾಯಿದ್ದೀವಿ.
ಅದನ್ನು ಹೇಳ್ಕೊತಿದ್ದಾರೆ ಅವರು. ಆಯ್ದ ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ. ಈಗ ಏನು ಪ್ರತಿಗತಿ ದಹನ ಮಾಡಿದೆ ಅಂತ ಹೇಳಿದರು. ಆ ವಿಚಾರದಲ್ಲಿ ಎಲ್ಲ ಪ್ರಕರಣ ದಾಖಲು ಮಾಡಿದರು. ನಾವು ಹೈಕೋರ್ಟ್ ಹೋಗಿ ಸ್ಟೇ ತಂದು ಪ್ರಕರಣ ತಡೆ ಹಿಡಿದಿದ್ದೀವಿ. ಅದು ಅವಶ್ಯಕತೆ ಇತ್ತ? ಎಷ್ಟು ಪ್ರತಿಭಟನೆ ನಡೀಲಿಲ್ಲ ಇಲ್ಲಿ ಕೊಡಗಿನಲ್ಲಿ. ಅವತ್ತೆಲ್ಲಾದರೂ ಈ ಥರ ಪ್ರಕರಣ ದಾಖಲು ಮಾಡೋ ಕೆಲಸ ಮಾಡಿದ್ರು. ಇಪ್ಪತ್ತೈದು ವರ್ಷ ಬಿ ಜೆ ಪಿ ಸರ್ಕಾರ ನೀವು ಹೇಳ್ತಿದ್ದೀರಾ, ಅವತ್ತೆಲ್ಲ ನಾವು ಕಾಂಗ್ರೆಸ್ ಅವರ ಮೇಲೆ ಪ್ರಕ ಯಾವುದೋ ಪ್ರಕರಣ ದಾಖಲು ಮಾಡಿದ್ದೀವಾ? ಇಲ್ಲ. ಇವತ್ತು ಮೈಸೂರು, ಬೆಂಗಳೂರು ಅಲ್ಲೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಕ್ಕೆ.
ಅದು ದುರ್
ಅದೇ ಬೆಂಕಿ ಹಚ್ತಾ ಇದೆ, ಅಲ್ಲೆಲ್ಲ ಕೇಸ್ ಹಾಕ್ತಾರೆ ಅವರು? ಹಾಕ್ಸ್ಬೇಕಲ್ಲ.
ದುರುದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರಂತ.
ಹೌದು, ಅವ್ರಿಗೆ ರಾಜಕೀಯ ಮಾಡ್ತಿದ್ದಾರೆ, ಇದು ಉದ್ದೇಶ ಅಂತಲ್ಲ, ರಾಜಕೀಯ ಮಾಡ್ತಿದ್ದಾರೆ,
ಹಾಂ, ಅದನ್ನು ಬಲವಾಗಿ ಎದುರಿಸಲಿಕ್ಕೆ.
ಎದುರಿಸ್ತೀವಿ.
ಹ್ಞೂ ಈಗ ಇನ್ನೇನು ಸರ್ ಚುನಾವಣೆ ಬರ್ತಾ ಇದೆ, ಈಗ ವಿರಾಜಪೇಟೆ ಏನು ಪುರಸಭೆ ಚುನಾವಣೆ ಇದೆ, ಅದ್ರ ಬಗ್ಗೆ ಏನಾದರೂ ಸರ್ ನಿಮಗೆ ಅನುಕೂಲವಾಗೋದು?
ರಾಜಪೇಟೆ ಪುರಸಭೆಯಲ್ಲಿ ನಮಗೆ ಮೆಜಾರಿಟಿ ಇರಲಿಲ್ಲ. ಎರಡು ಬಾರಿ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಎರಡು ಬಾರಿ ಚುನಾವಣೆ ಇರ್ಬೋದು, ಸ್ಟ್ಯಾಂಡಿಂಗ್ ಎಲ್ಲ ನಾವು ಗೆದ್ಕೊಂಡು ಬಂದಿದ್ದೀವಿ. ನಾವೇನು ತಂತ್ರ ಮಾಡೋದ್ರ ಮೂಲಕ, ರಾಜಕೀಯ ಒಂದು ತಂತ್ರದ ಮೂಲಕ ಗೆದ್ಕೊಂಡು ಬಂದಿದ್ದೀವಿ.
ಹ್ಞೂ
ಮುಂದೆ ಗೆಲ್ತೀವಿ, ನಾವು
ವಿರಾಜಪೇಟೆ ಚುನಾವಣೆ ಏನೋ ಪ್ರತಿಷ್ಠೆಗೆ ಅದನ್ನು ತಗೊಳ್ತೀರಾ ಏನಂಗೆ?
ಗೆಲ್ತೀವಿ. ಪ್ರತಿಷ್ಠೆ ಅಂತ ಇಲ್ಲ, ನಮ್ಮ ಕೈಯಲ್ಲಿ ಅಧಿಕಾರ ಇತ್ತು, ಮೆಜಾರಿಟಿ ಇಲ್ಲದಿದ್ದರೂ ಅಧಿಕಾರ ನಮ್ಮ ಕೈಯಲ್ಲಿ ಇತ್ತು, ಉಳಿಸ್ಕೊಳ್ಳೋಂಥ ಪ್ರಯತ್ನ ಪಡ್ತೀವಿ,
ಹಾಂ, ಈಗ ಮತ್ತೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀರಿ, ಅನುಕೂಲ ವಾತಾವರಣ ಇದೆ ಸರ್.
ಮಾಡ್ತೀವಿ. ಇದೆ.
ಸರ್ ಈಗ ನಿಮಗೆ ಹೊಸ ರಾಜವಂಶಸ್ಥರು ಪ್ರತಾಪ್ ಏನು ಪ್ರತಾಪ್ ಸಿಂಹ ಹೋದ ನಂತರ ಏನು ಯದುವೀರ್ ಬಂದರು ಸರ್, ಅವರ ಕಾರ್ಯಚಟುವಟಿಕೆಗಳು ಏನಾದರೂ ಅದ್ರ ಬಗ್ಗೆ ಚರ್ಚೆ ಏನಾದ್ರು ಆಯ್ತಾ ಅಂತ ಸರ್?
ಇಲ್ಲ, ಕಾರ್ಯಾಚರಣೆ ಮಾಡ್ತಿದ್ದಾರೆ. ಎಂ ಪಿ ಆಗಿ ಏನು ಮಾಡೋದು ಅಷ್ಟು ಮಾಡ್ತಿದ್ದಾರೆ, ಮಾಡ್ತಾರೆ ಅವರು.
ಹ್ಞೂ ಅಲ್ಲ, ಈಗ ಪ್ರಮುಖವಾಗಿ ಸರ್ ಆನೆ ಮಾನವ ಸಂಘರ್ಷ ಇದೆ, ದೊಡ್ಡ ಜವಾಬ್ದಾರಿ ಇದೆ, ಅವರು ಕೂಡ ನಾನು ಅದಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳಾಗ್ತಾಯಿದೆ?
ಅಲ್ಲ, ಕೇಂದ್ರ ಸರ್ಕಾರದಿಂದ ಏನೇನು ಮಾಡ್ಬೋದು ಎಲ್ಲ ಅವರು ಪ್ರಯತ್ನ ಪಡ್ತಾರೆ, ಮಾಡಿಸ್ಕೊಳ್ಳೋ ಕೆಲಸ ಮಾಡ್ತಾರೆ.
ಹ್ಞೂ
ಮುಖ್ಯವಾಗಿ ಆನ ಮಾನವ ಸಂಘರ್ಷನ ನಿಲ್ಲಬೇಕು, ರಾಜ್ಯದಲ್ಲೇ ಕೆಲಸ ಆಗಬೇಕು. ಅದಕ್ಕೆ ರಾಜ್ಯ ಸ ಕೇಂದ್ರ ಪಾಲಿದೆ, ಏನು ಮಾಡಬೇಕು ಕೇಂದ್ರದ ಮಾಡುವಂತ ಮಾಡ್ತೀವಿ, ಅನುದಾನ ಕೊಡುವಂತ ಇರ್ಬೋದು, ಬೇಕು ಬೇರೆ ಬೇರೆ ವಿಚಾರಗಳು ಮಾಡ್ಬೋದು.
ಕೇಂದ್ರದ ಪಾಲಿಲ್ಲ ಅಂತೀರಾ ಸರ್? ಹಾಂ ಹ್ಞೂ
ಏನು ಗ್ರೀನ್ ಟ್ರಿಬ್ಯುನಲ್ ಬಂದಾಗ ಅಲ್ಲಿ ಅದರ ಬಗ್ಗೆ ಕೇಂದ್ರ ಸರ್ಕಾರ ಪರವಹಿಸುವಂತ ಮಾಡ್ಬೋದು. ಮತ್ತು ರಾಜ್ಯದಲ್ಲೇ ಆಗಬೇಕಲ್ಲ ಅದು.
ಅಲ್ಲ, ರೈಲ್ವೆ ಹಳಿಯ ಇಂಥದ್ದೆಲ್ಲ ಕೇಂದ್ರದಲ್ಲೇ ಬರಬೇಕು, ಸಾಕಷ್ಟು ಅನುದಾನ ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಎಂ ಪಿ ಅವರು ಸಹಕಾರ ಮಾಡ್ತಾರೆ ಅನ್ನೋ ಒಂದು
ಅಲ್ಲ, ಅದು ಒಂದು ಎಂ ಪಿ ಆಗಿ ಅನುದಾನ ತರಲಿಕ್ಕೆ ಆಗಲ್ಲ. ರಾಜ್ಯ ಸರ್ಕಾರ ಒಂದು ನಿಯೋಗ ಹೋಗಿ ಕೇಂದ್ರ ಅನು ಅನುದಾನ ತರುವಂಥ ಕೆಲಸ ಮಾಡ್ಕೋಬೇಕು. ಎಂ ಪಿ ಏನು ಸಹಕಾರ ಕೊಡಬೇಕು, ಸಹಕಾರ ಕೊಡ್ತಾರೆ,
ಸಹಕಾರ ಆ ನಿಟ್ಟಿನಲ್ಲಿ ಎಂ ಪಿ ಸಹಕಾರ ಸದಾ ಇದೆ
ಖಂಡಿತ ಖಂಡಿತ ಮಾಡ್ತಾರೆ.
ಸರ್. ಈಗ ಚುನಾವಣೆ ಆಯಿತು, ಈಗ ರಾಜ್ಯದಲ್ಲಿ ಒಂದು ವಾತಾವರಣ ಸಿ ಎಂ ಬದಲಾವಣೆ ಗಾಳಿ ಎಲ್ಲ ಕಡೆ ಎದ್ದಿದೆ. ಮತ್ತೆ ಹೋರಾಟನ ಚುರುಕು ಮಾಡ್ತೀರಾ ಸರ್, ರಾಜೀನಾಮೆ ಕೊಡಲೇಬೇಕು ಅಂತೇಳಿ?
ಹೌದು, ರಾಜೀನಾಮೆ ಕೊಡಲೇಬೇಕು ಅವರು. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಸಮಾಜವಾದಿ, ನಾನು ಅಹಿಂದ ನಾಯಕ, ಒಂದು ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ. ಯಾಕೆ ಒಂದು ಪ್ರಕರಣ ದಾಖಲಾಗ್ತಿದೆ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಪ್ರಕರಣ ಎದುರಿಸ್ಬೋದಲ್ಲ ಅವರು.
ಅಲ್ಲ, ಈಗ ಕಾಂಗ್ರೆಸ್ ನಾಯಕರು ಏನು ಹೇಳ್ತಾರೆ ಅಂದರೆ ಗವರ್ನರ್ ಕಚೇರಿ ಬಿ ಜೆ ಪಿ ಕಚೇರಿ ಆಗಿದೆ ಅಂತ ಒಂದು ಆರೋಪ ವ್ಯಾಪಕವಾಗಿ.
ಅವರ ಅನುಭವದ ಆಧಾರದಲ್ಲಿ ಹೇಳ್ತಿದ್ದಾರೆ ಅವರು. ಈ ಮೊದಲು ಬಾ ಹಂಸರಾಜ್ ಭಾರದ್ವಾಜ್ ಇರುವಾಗ ಕಾಂಗ್ರೆಸ್ ಕಚೇರಿ ಮಾಡಿಕೊಂಡು ಯಡಿಯೂರಪ್ಪನ ಮೇಲೆ ಪ್ರಕರಣ ದಾಖಲಿಸಿ ಜೈಲಿಗೆ ಹಾಕುವಂಥ ಕೆಲಸ ಮಾಡಿದರು.
ಆವತ್ತು ಕಾಂಗ್ರೆಸ್ ಕಚೇರಿ ಆಗಿತ್ತು, ಅದು ಆಗಿದ್ದರೆ ಅವತ್ತು ಅದಕ್ಕೆ ಅವರು ಬಿ ಜೆ ಪಿ ಕಚೇರಿ ಆಗಿದೆ ಅಂತ ಹೇಳ್ತಿದ್ರು ಅಷ್ಟೇ ಅವರು. ಆವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಸರಿ ಅಂತ ಹೇಳ್ತಾರೆ, ಇವಾಗ ಯಾಕೆ ಅವ್ರು ಇಲ್ಲ ಅಂತ ಹೇಳ್ತಾರೆ? ಇವತ್ತು ಡಿ ಕೆ ಶಿವಕುಮಾರ್ ಪತ್ರಿಕಾಗೋಷ್ಠಿ ಹೇಳ್ತಾರೆ ಅವರು, ಶಶಿಕಲಾ ಜೊಲ್ಲೆ ಮೇಲೆ, ನಿರಾಣಿಯವರ ಮೇಲೆ, ಯಡಿಯೂರಪ್ಪನವರ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ ಪ್ರಾಸಿಕ್ಯೂಷನ್ ಕೇಳಿದ್ದರು, ಕೊಟ್ಟಿಲ್ಲ ಅಂತ. ಅವ್ರು ಯಾರೂ ಮುಖ್ಯಮಂತ್ರಿಗಳಲ್ಲ, ಗವರ್ನರ್ ಕೊಡಬೇಕು ಅವಶ್ಯಕತೆ ಇಲ್ಲ ಅವರು, ಅವ್ರು ಸದನ ಸದಸ್ಯರೂ ಅಲ್ಲ, ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೋದಲ್ಲ.
ಹ್ಞೂ
ಜನಾರ್ದನ್ ರೆಡ್ಡಿ ಬಿಟ್ಟು ಬಾಕಿ ಯಾರೂ ಇವತ್ತು ಎಮ್ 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 ಎಲ್ ಎಗಳಲ್ಲ.
ಹ್ಞೂ
ಲೋಕಾಯುಕ್ತ ಕಂಪ್ಲೇಂಟ್ ಕೊಡಲಿ ಇವರು, ಇಲ್ಲ ಇವ್ರದ್ದೇ ಎಸ್ ಐ ಟಿ ಮಾಡ್ತಾರಲ್ಲ, ಮಾಡಿ ತನಿಖೆ ಮಾಡಿಸಲಿ ಇವರು. ಬಿ ಜೆ ಪಿ ಏನು ಬೇಡ ಅಂತ ಹೇಳಿಲ್ಲಲ್ಲ.
ಒಟ್ಟಾಗಿ ನಿಮ್ಮ ಪಾದಯಾತ್ರೆಗೆ ಒಂದು ಫಲ ಸಿಕ್ತು ಅಂತ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ಇದೆ ಅನಿಸ್ತಿದೆ.
ಖಂಡಿತ ಸಿಕ್ಕಿದೆ ಅಷ್ಟು.
ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಏನು ಪಾದಯಾತ್ರೆ ಕೈಗೊಂಡಿತ್ತು ಸಿದ್ದರಾಮಯ್ಯನ ವಿರುದ್ಧ ಮೂಡ ಹಗರಣದಲ್ಲಿ ಅವರ ಪಾಲಿದೆ ಅಂತೇಳಿ, ಅದರಲ್ಲಿ ಮೊದಲ ಹಂತದಲ್ಲಿ ನಮಗೆ ಜಯ ಸಿಕ್ಕಿದೆ, ಫಲ ಸಿಕ್ಕಿದೆ ಅಂತೇಳಿ ಈ ಕ್ಷೇತ್ರದ ಕೊಡಗು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಭಾರತೀಯ ಜನತಾ ಪಕ್ಷದ ನೆಲ್ಲಿರ ಚಲನ್ ಕುಮಾರ್ ಅವರು ಹಲವು ವಿಚಾರಗಳನ್ನು ಕೊಡಗುನಿಂದ ಹಂಚಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.